NAYANA BHARGAVA NEWS ಮುಖ್ಯಾಂಶಗಳು. ಬೇಡಿದ ವರವನ್ನು ನೀಡುವ ಬೈಲಾದ್ರೇಶ್ವರನ ಓಕುಳಿ ಐತಿಹಾಸಿಕ ಜಬರಿ ಮೆರವಣಿಗೆ. ಬೈಲಕೂರ ಶ್ರೀ ಬೈಲಾದ್ರೇಶ್ವರ ಜಾತ್ರಾ ಮಹೋತ್ಸವ. ವಾರ್ತೆಗಳ ವಿವರ. ಕರುನಾಡ ಚಿರಂಜೀವಿ ಪ್ರಭು ಶ್ರೀರಾಮನ ಪರಮಭಕ್ತ ಶ್ರೀ ಮಾರುತೇಶ್ವರ ಶ್ರೀ ಆಂಜನೇಯ ದೇವಾಲಯ ಇರದ ಊರು ನಮ್ಮ ದೇಶದಲ್ಲಿ ಎಲ್ಲೂ ಕಾಣಸಿಗುವುದಿಲ್ಲ. ಇಂತಹ ವರಮಾರುತೇಶ ಈ ಗ್ರಾಮದಲ್ಲಿ ಬೇಡಿದ ವರವನ್ನ ಭಕ್ತರಿಗೆ ಕರುಣಿಸಲೆಂದೇ ಸ್ವಯಂಭೂ ಉದ್ಭವವಾಗಿ ನಿಂತಿದ್ದಾನೆ. ಇಲ್ಲಿ ಆಂಜನೇಯನಿಗೆ ಶ್ರೀ ಬೈಲಾದ್ರೇಶ್ವರನೆಂದು ಕರೆಯಲಾಗುತ್ತದೆ. ಈ ಗ್ರಾಮ ಮುದ್ದೇಬಿಹಾಳ ತಾಲೂಕಿನ ಬೈಲಕೂರ ಗ್ರಾಮ. ಕೃಷ್ಣಾ ನದಿಯ ದಡದಲ್ಲಿ ಬಯಲಿನಲ್ಲಿ ನೆಲೆಸಿಹ ಮಾರುತಿಗೆ ಶ್ರೀ ಬೈಲಾದ್ರೇಶ್ವರನೆಂದು ಹೆಸರು ಬಂತೆಂದು ಐತಿಹ್ಯವಿದೆ. ಹೊಳೆಯ ದಡದ ಈ ಗ್ರಾಮವನ್ನ ಬೈಲ್ಕೂರ್ ಎಂದು ಕರೆಯುತ್ತಾರೆ. ಬೇಡಿದ ವರವನ್ನ ನೀಡುವ ಶ್ರೀ ಬೈಲಾದ್ರೇಶ್ವರ ಜಾತ್ರೆ ಪ್ರತಿ ವರ್ಷ ಯುಗಾದಿ ಸಂವತ್ಸರದಂದು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಈ ಬಾರಿಯೂ ಸಹ ಮೂರು ದಿನದ ಈ ಜಾತ್ರೆ ಏಪ್ರಿಲ್ ಎಂಟರಿಂದ ಏಪ್ರಿಲ್ ಹತ್ತರವರೆಗೆ ಭಕ್ತರು ವಿಜೃಂಭಣೆಯಿಂದ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಗ್ರಾಮದ ಗಣ್ಯರು, ಜಾತ್ರಾ ಕಮಿಟಿಯ ಹಿರಿಯರಾದ A B Malagoudar, A C Koti, B V Kanti, Shivanna Pampanavar, Bailadreshwara ಪ್ರಧಾನ ಅರ್ಚಕರಾದ ಸದಾನಂದ್ ಪೂಜಾರಿ ಅವರು ಮತ್ತು ಜಗದೀಶ್ ಪಂಪನ್ನವರ್ ಮಾತನಾಡಿ ಬೈಲಾದ್ರೇಶ್ವರ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಹಾಗೂ ಬೈಲಾದ್ರೇಶ್ವರ ಐತಿಹ್ಯ ಮಹಿಮೆ ಬಗ್ಗೆ ವಿವರಿಸಿದರು.
ನಮ್ಮೂರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷಕ್ಕೆ ತನ್ನ ಇದನ್ನ ಐಶ್ವರ್ಯ ಸಂಪತ್ತನ್ನ ಹೆಚ್ಚಿಸುತ್ತಾ ಮತ್ತು ವಿಜೃಂಭಣೆಯಿಂದ ಸಾಗುತ್ತಾ ನಡೆದಿದೆ. ಅಲ್ಲಿ ಆತ ನೆಲೆಸುವುದರ ನೆಲೆಸಿರುವುದರಿಂದ ಆತನಿಗೆ ಬೈಲಾದ್ರೇಶ್ವರ ಅಂತೇಳಿ ನಾವು ಹಿಂದಿನ ಅನೇಕ ಶತಮಾನಗಳಿಂದ ಕರೆಯುತ್ತಾ ಬಂದಿದ್ದೇವೆ. ವಿಶೇಷವಾಗಿ ಶ್ರೀ ಆಂಜನೇಯನಿಗೆ, ಮಾರುತೇಶ್ವರನಿಗೆ ಬೈಲಾದ್ರೇಶ್ವರ ಅಂತ ನಾವು ಕರಿತೀವಿ. ಆತ ನಮ್ಮೂರ ಬಯಲಿನಲ್ಲಿ ನೆಲೆಸಿರುವುದರಿಂದ ಆತನಿಗೆ ಬೈಲಾದ್ರಿ ಬೈಲಾದ್ರಿ ಅಂತೇಳಿ ಕರಿತೀವಿ.
ವರ್ಷ ಮಾಡೋದು ಹಿನ್ನೆಲೆ ಏನಪ್ಪಾ ಅಂದ್ರೆ, ಹಿಂದಿನಿಂದ ಇದು ಹಿರಿಯರು ಮಾಡ್ಕೊಂಡು ಬಂದಂಥ ಒಂದು ಓಕಳಿ ಹಬ್ಬ. ಪ್ರತಿ ವರ್ಷ ಇದ್ರ ಉಗಾದಿ ಮರುದಿವಸ ಅಂದ್ರೆ ಇದು ಆಗಿನ ಕಾಲದಲ್ಲಿ ಬ್ಯಾಟಿ ದಿವಸ ಜಾತ್ರೆ ಅಂತ ಹೇಳ್ತಾರೆ, ಪಾಡ್ಯದ ದಿವಸ. ಹಂಗ ಆ ಬ್ಯಾಟಿ ದಿವಸ ಇದು ಓಕಳಿ ವಿಶೇಷತೆ ಐತಿ. ಎಲ್ಲ ಹಿರಿಯರು ಕಿರಿಯರು ಕೂಡಿ ಒಂದು ಸಂಭ್ರಮದಿಂದ ಆಚರಿಸ್ತೀವಿ. ಬೆಳಿಗ್ಗೆ ಪಾಡ್ಯ ದಿವಸ ಹಿಂದಿನ ದಿನ ಹೊತ್ತು ಮುಳುಗಿದ ಮೇಲೆ ಗಂಗೆ ಸ್ಥಳಕ್ಕೆ ಹೋಗಿ ಪೂಜೆ ಮಾಡಿ ಓಕಳಿ ತುಂಬಿಸ್ತಾರ. ಆಮೇಲೆ ಮರುದಿವಸ ಬೆಳಿಗ್ಗೆ ಗೌಡ್ರ ಮನೆಯಿಂದ ಬಾಳೆ ಕಂಬಗಳು ಬರ್ತಾವ. ನಂತರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪಾಲ್ಕಿ ಉತ್ಸವ ಆಗತ್ತ. ಅದಾದ್ಮೇಲೆ ಈಗ ಹಡಗಲಿಯಿಂದ ಬಾಬಾ ಇದೆ, ಆ ಬಾಬಿನಿಂದ ಜಬರಿ ತಗೊಂಡು ಮೆರವಣಿಗೆಯಿಂದ ಬಂದು ಇಲ್ಲಿ ಆರು ಗಂಟೆಗೆ ಓಕಳಿ ಆಗತ್ತ.
ಇದು ಏನಾಗಿತ್ತು ಅಂದ್ರೆ ಈಗ ದಿನಂಪ್ರತಿ ವರ್ಷ ವರ್ಷ ಅತಿ ಹೆಚ್ಚು ಪ್ರಚಲಿತ ಆಗೈತೆ.
ಹ್ಮ್
ಆಮೇಲೆ ಭಾಳಷ್ಟು ಭಾಳಷ್ಟು ಜನ ಏನಂತ ಸರ್ ಬೇರೆ ಕಡೆಯಿಂದ, ಆಮೇಲೆ ಎಲ್ಲ ನೌಕರದಾರರು ಸಹಿತ ಇವತ್ತಿನ ದಿವಸ ಎಲ್ಲರೂ ಇಲ್ಲಿಗೆ ಬರ್ತಾರೆ.
ಹ್ಮ್ ಹೊಸ ವರ್ಷದ ಮೊದಲ ಜಾತ್ರೆ ಇದು, ಯುಗಾದಿ ಹಬ್ಬದೊಳಗಡೆ ಆಗ್ತದೆ.
ಹೌದು ಸರ್, ಹೊಸ ವರ್ಷದ ಕ್ರೋಧನಾಮ ಸಂವತ್ಸರದ ಮೊದಲ ಜಾತ್ರೆ ಸರ್ ಇದು.
ಹ್ಮ್
ಇದು ಏನಪ್ಪಾ ಅಂದ್ರೆ ಯಾರು ಬೇಡ್ಕೊಂತಾರೆ ಅವ್ರಿಗೆಲ್ಲರೂ ಒಳ್ಳೇದಾಗಿದೆ.
ಹ್ಮ್ ಹ್ಮ್
ವಿಶೇಷವಾಗಿ ಏನಪ್ಪಾ ಅಂದ್ರೆ ಪ್ರತಿ ಒಂದು ಬೇರೆ ಬೇರೆ ಕಡೆಯಿಂದನೂ ಬಂದಿರ್ತಾರೆ. ಇದು ಮುಸ್ಲಿಂ ಎಲ್ಲರೂ ಕೂಡ ಆಚರಣೆ ಮಾಡೋ ಸರ್ ಇದು.
ಹ್ಮ್
ಇದು ಏನಪ್ಪಾ ಅಂದ್ರ ಹಿಂದೂ ಮತ್ತು ಮುಸ್ಲಿಮ್ಸರು ಎಲ್ಲ ಕೂಡ್ಕೊಂಡು ಆಚರಣೆ ಮಾಡ್ತಕ್ಕಂಥ ಇದೊಂದು ಆ, ಜಾತ್ರೆ ಸರ್.
ಹ್ಮ್
ಅದರೊಳಗೆ ನೈವೇದ್ಯ ಕೊಟ್ಟು ಸಲುವಾಗಿ ಬೈಲಿನೊಳಗೆ ಬೈಲಾದ ಊರು ಸುಕ್ಷೇತ್ರ ಇದು ಬೈಲುಕೂರ. ಕುರಿನ ಕುರುವಾದಂಥ ಊರು ಯಾವುದು? ಬೈಲಾದ್ರೀಶ್ವರರ ಸನ್ನಿಧಾನ ಪುಣ್ಯಕ್ಷೇತ್ರ ಬೈಲುಕೂರ.
ಹ್ಮ್ ಇದು ಯುಗಾದಿ ಸಂದರ್ಭದೊಳಗೆ ಯಾಕೆ ಜಾತ್ರೆ ಮಾಡ್ತೀರಿ?
ಇದು ಯುಗ ಯುಗಾಂತರದಲ್ಲಿ ಶಿವನಾಕೃತ ನಾಮ ಸಂವತ್ಸರ ಗಚ್ಚಿದ ಮೇಲೆ ಚೈತ್ರ ಮಾಸದೊಳಗೆ ಇದು ಕ್ರೋಧನಾಮ ಸಂವತ್ಸರ ಬಂತಲ್ರಿ.
ಹ್ಮ್
ಅದಕ್ಕಾಗಿ ಭೇಟಿ ದಿವಸ ಇದನ್ನೆಲ್ಲ ನಮ್ಮ ಊರಿನ ಗುಡಿಯರು ಕೂಡಿಕೊಂಡು ಇದನ್ನು ಠರ ಹೊಡೆದಾರ ಗುಡಿ.
ಹ್ಮ್ ಹ್ಮ್
ಬ್ಯಾಟಿ ದಿವಸ ನಮ್ಮ ಮಕ್ಕಳು ಅಮಾವಾಸ್ಯೆ ಬೇರೆ.
ಈ ಹಬ್ಬದ ಒಂದು ವೈಶಿಷ್ಟ್ಯ ಏನಂತಂದ್ರೆ, ಇಲ್ಲಿ ಅನೇಕ ಜನರು ಇದರ ಹರಕೆನ ಹೊತ್ಕೊಂಡು ಹೊತ್ಕೊಂಡಿದ್ದಾರೆ. ಆದರೆ ಅವರ ಹರಕೆ ಹೆಂಗಾಗಿದೆ ಅಂತಂದ್ರೆ, ಅವ್ರು ಏನು ಇಷ್ಟಾರ್ಥ ಸಿದ್ಧಿ ಆಗಿದೆ, ಆ ಇಷ್ಟಾರ್ಥ ಸಿದ್ಧಿಗಳು ಕೂಡ ಇದ್ರೆ ಅನೇಕ ಊರಿನ ಗ್ರಾಮಸ್ಥರಿಗೆ ಇದ್ರೆ ಆಗಿದೆ. ಅವರು ಇವತ್ತಿನವರೆಗೂ ಕೂಡ ಇದ್ರೆ ಏನು ಬಂದು ಇಲ್ಲಿದ್ದರೆ ವಸ್ತು ಇದ್ದು ಎಲ್ಲ ಏನು ಸೇವೆಯನ್ನು ಸಲ್ಲಿಸಬೇಕಾಗಿತ್ತು, ಆ ಸೇವೆಯನ್ನು ಸಲ್ಲಿಸಿ ಅವ್ರಿಗಿದ್ರೆ ಒಳ್ಳೇದಾದ ಸಲಹೆ ಇದ್ರೆ ಪ್ರತಿ ವರ್ಷ ಈ ಈ ವರ್ಷ ಹತ್ತು ಮಂದಿ ಬಂದಿದ್ದಾರೆ, ಮತ್ತೆ ಮುಂದಿನ ವರ್ಷ ಇದ್ರೆ ಇಪ್ಪತ್ತು ಮಂದಿ ಈ ರೀತಿ ಇದ್ರೆ ಎಂಟತ್ತು ಊರಿನಿಂದ ಆ ಜನರು ಇದ್ದರೆ ಬರ್ತಾ ಇದ್ದಾರೆ. ಒಬ್ಬ ಭಕ್ತ ಅವ ಭೀಮನಗಡದವ, ಭೀಮನಗಡದವ ಇದ್ದ ಮೂಲತಃ ಬೈಲ್ಕೂರ್ದವ, ಅವ ಬಿಟ್ಟು ಎಷ್ಟೋ ವರ್ಷ ಇದ್ದ ಆಗಿತ್ತು. ಅವ ಏನ್ ಮಾಡ್ದ ಅಂತಂದ್ರೆ ದೇವರ ಮರ್ತು ಬಿಟ್ಟಿದ್ದ. ದೇವ್ರ ಮರ್ತಗಳಿಂದ ಅವಾಗಿದ್ರೆ ನಿಮ್ಮೂರು ದೇವರು ಕಾಡ್ತದಂತ ಹೇಳಿದ್ರು. ಕಾಡಿದಗಳಿಂದ ಇದ್ರೆ ಅವ ಏನ್ ಮಾಡ್ತದಂದ್ರೆ ಐದು ಶನಿವಾರ ನಸುಕಿನಾಗ ಬಂದು ಹೊಳಿ ಜಳಕ ಮಾಡಿ ಅವ ಇದ್ರೆ ದೇವರ ಸೇವೆಯನ್ನು ಮಾಡಿ ಹೋದ. ಅವ ಇವತ್ತು ಏನು ಆ ಸಕಲ ಸ ಸ ಅಭಿವೃದ್ಧಿ ಮತ್ತು ಸಂಪತ್ತನ್ನು ಕೂಡ ಇದ್ರೆ ಕೊಟ್ಟಿದ್ದಾರೆ. ಈ ರೀತಿಯ ಅನೇಕ ಜನರಿಗಿದ್ರೆ ದೇವರು ಇದ್ರೆ ಯಾರು ನಿಷ್ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವರ ಇಷ್ಟಾರ್ಥ ಸಿದ್ಧಿಯನ್ನು ಕೂಡ ಇದ್ರೆ.
ಹನ್ನೆರಡನೇ ಶತಮಾನದಲ್ಲಿ ಬಸವ ಕಲ್ಯಾಣದಿಂದ ಹೊರಟು ಬಂದಂತಹ ಬಸವಣ್ಣನವರು ಬೈಲಕೂರದ ಪುಣ್ಯಕ್ಷೇತ್ರದಲ್ಲಿ ಹಾಡಿ ವೃಷ್ಟಿ ಮಾಡಿದಾಗ ಬೈಲಿನೋಳು ಬೈಲಾಗಿರುವಂಥ ಲಿಂಗಯ್ಯನಿಗೆ ಪ್ರಸಾದ ಕೊಟ್ಟ ಸಲುವಾಗಿ ಇದು ಬೈಲಕೂರ ಅಂತ ಬಿರುದು ಬಂತು. ಬಸವನೆಂದರೆ ಪಾಪ ದೆಸೆಗೆಟ್ಟು ಹೋಗುವುದು, ಬ ಎಂಬಲ್ಲಿ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆ ಕಾಣ ಗುಹೇಶ್ವರ ಲಿಂಗದಲ್ಲಿ ಎನ್ನುವಂತಹ ದೃಷ್ಟಿಯಿಂದ ಬೈಲಕೂರದ ಬೈಲಾದ್ರೇಶ್ವರನ ಸಾನ್ನಿಧ್ಯದೊಳಗೆ ಸಮಸ್ತ ಗುರು ಹಿರಿಯರು ಕೂಡಿಕೊಂಡು ಒಮ್ಮತದಿಂದ ಒಮ್ಮನಸ್ಸಿನಿಂದ ಹುರುಪಿನಿಂದ ಮಾಡ್ತಕ್ಕಂಥ ಐದುನೂರು ಕೊಡದ ಹೊಂಡ ಇರ್ತಕ್ಕಂಥ ಓಕಳಿಯೊಳಗೆ ಕಾಲು ಮೇಲು ಮಾಡಿ ತಲೆ ಕೆಳಗೆ ಮಾಡಿ ಜಬಿಕ್ಕಿಂದ ಆಡುವಂತಹದ್ದು ಈ ಸುಕ್ಷೇತ್ರದ ಒಂದು ಗುಣಗಾನ. ಜಬರಿಯನ್ನು ತೆಗೆದುಕೊಂಡು ಹೋದ ಮೇಲೆ ಮನೆಯೊಳಗಿದ್ದರೆ ಪಿಶಾಚಿಗಳು, ಗಾಳಿ, ಧೂಳ ಮತ್ತು ಇರ್ತಕ್ಕಂಥ ಮಕ್ಕಳ ಕಿರಿಕಿರಿ ಎಲ್ಲವೂ ಹೋಗಲಾಡುವುದು ಇದು ಸತ್ಯ ಮಾತು. ಸತ್ಯವಂತರು ಸತ್ತರೆಂದನ ಬೇಡ, ಉತ್ತರಿ ಮಳಿ ಬಾರದಿರಲು ಹೆತ್ತಮ್ಮನ ಮಲೆ ಹಾಲು ವಿಷವಾದೊಡೆ ಸಜ್ಜನರ ನಡತೆ ಕೆಟ್ಟು ಹೋದ ಮೇಲೆ ಎತ್ತಣದು ಬದುಕುವುದು ಅನ್ನುವಂಥ ಒಂದು ಪುಣ್ಯಧಾಮ, ಪುಣ್ಯಕ್ಷೇತ್ರ. ಈ ಊರಿನ ಮೊದಲನೇ ಸ್ಥಳವಾಗಿ ನಮ್ಮೂರಿನ ಪೊಲೀಸ್ ಪಾಟೀಲರ ಮನೆಯಿಂದ ಬಾಳೆಕಂಬ, ತದನಂತರ ನಮ್ಮೂರ ಅರ್ಚಕರಾಗಿರ್ತಕ್ಕಂಥ ಬೈಲಾದ್ರೀಶ್ವರಿ ಪೂಜಾರಗಳಾಗಿರ್ತಕ್ಕಂಥವರ ಮನೆಯಿಂದ ಪಲ್ಲಕ್ಕಿ ಉತ್ಸವ ಹಾಗೂ ಕಳಸದ ಮೆರವಣಿಗೆ, ತದನಂತರ ಸಮಸ್ತ ಗುರಿಹಿರಿಯರು ಕೂಡಿಕೊಂಡು ನಡುವೂರಿನ ಲಕ್ಷ್ಮೀಗಡ್ಡಿಯ ಮೇಲೆಯಿಂದ ಹಿಡಿದು ವರ್ಣಾತೀತವಾಗಿ ವಿಜೃಂಭಣೆಯಿಂದ ಬಾಜಿ ಭಜಂತರಿಂದ ಮೇಳದವರೊಂದಿಗೆ ಬಂದು ಓಕಳಿ ಆಡುವಂತಹದ್ದು ಅಗದಿ ಪುಣ್ಯಧಾಮ ಅಂದರೆ ಇದು ಬೈಲು.
ಉಗಾದಿ ದಿವಸ ಕಾಯಮಾಗಿ ಹಿಂಗ್ಲಿತ್ರ ಆಚರಣೆ ಮಾಡ್ಕೊಂಡ್ ಬಂದೇವೆ. ಇಲ್ಲಿ ಯಾವುದು ಧರ್ಮ, ಜಾತಿ, ಯಾವುದು ಭೇದ ಭಾವ ಇಲ್ಲದೆ ಎಲ್ಲರೂ ಸೇರ್ಕೊಂಡು ಹಿಂದ್ಲಿತ್ರನು ಆಚರಣೆ ಮಾಡ್ಕೊಂಡು ಆಚರಣೆ ಮಾಡ್ಕೊಂಡ್ ಬಂದೇವಿ. ಇದರಲ್ಲಿ ಎಲ್ಲ ಊರಿನ ಹಿರಿಯರು, ಕಿರಿಯರು ಎಲ್ಲರೂ ಸೇರಿಕೊಂಡು ವರ್ಷ ವರ್ಷ ಹೆಚ್ಚಿನ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಕತ್ತಿದ್ದೇವೆ.
ಯುಗಾದಿ ಪಾಡ್ಯೆಯ ದಿನ ಮಂಗಳವಾರ ಶ್ರೀ ಬೈಲಾದ್ರೇಶ್ವರ ಬೆಳ್ಳಿ ಮೂರ್ತಿ ಹಾಗೂ ಕಳಸ ಗಂಗಾಸ್ಥಳಕ್ಕೆ ಕರೆತಂದರು. ನಂತರ ದೇವಾಲಯದ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿದ ಹನ್ನೆರಡು ಅಡಿಯ ಸಿಮೆಂಟ್ನಲ್ಲೇ ನಿರ್ಮಾಣ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಯ ಮೂರ್ತಿ ಅನಾವರಣವನ್ನ ಪಡೇಕ್ನೂರು ದಾಸೋಹ ವಿರಕ್ತ ಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಚಬನೂರು ಹಿರೇಮಠದ ಶ್ರೀ ರಾಮಲಿಂಗ ಮಹಾಸ್ವಾಮಿಗಳು ಅನಾವರಣಗೊಳಿಸಿದರು. ರಾತ್ರಿ ಬೈಲಾದ್ರೇಶ್ವರ ಕೊಂಡವನ್ನ ತುಂಬಿಸಿದರು. ಕ್ರೋಧೀಕೃತ ನಾಮ ಸಂವತ್ಸರದ ನೂತನ ವರ್ಷದ ಈ ಜಾತ್ರೆಯ ದಿನದಂದು ಬುಧವಾರ ಬೆಳಗ್ಗೆ ಬೈಲಾದ್ರೇಶ್ವರನಿಗೆ ಎಲೆ ಮತ್ತು ಕುಂಕುಮ ಪೂಜೆಯನ್ನು ನೆರವೇರಿಸಿ ಗೌಡರ ಮನೆಯಿಂದ ಬಾಳೆಕಂಬ ಹಾಗೂ ದೇವಾಲಯದ ಅರ್ಚಕರ ಮನೆಯಿಂದ ಕಳಸದ ಮೆರವಣಿಗೆಯನ್ನ ಮಾಡಲಾಯಿತು.
ಐತಿಹಾಸಿಕ ಜಬರಿ ಮೆರವಣಿಗೆ ಕೊಂಡ ತುಳುಕಿಸುವುದು. ಬೈಲಾದ್ರೇಶ್ವರ ಜಾತ್ರೆಯ ವಿಶೇಷತೆಯೇ ಜಬರಿ ಮೆರವಣಿಗೆ ಹಾಗೂ ಕೊಂಡ ತುಳುಕಿಸುವುದಾಗಿದೆ. ಇದನ್ನು ನೋಡಲು ವಿವಿಧ ಗ್ರಾಮಗಳಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುತ್ತಾರೆ. ಸಾಯಂಕಾಲ ಗ್ರಾಮದ ಹುಡೇದಗಡ್ಡಿಯ ಶ್ರೀ ಲಕ್ಷ್ಮೀ ಗುಡಿಯಿಂದ ಸಕಲ ವಾದ್ಯ ಮೇಳಗಳೊಂದಿಗೆ ಜಬರಿ ಮೆರವಣಿಗೆಯನ್ನ ಆರಂಭಿಸಲಾಗುತ್ತದೆ. ಈ ಮೆರವಣಿಗೆಯಲ್ಲಿ ಹಡಗಲಿ ಗ್ರಾಮದ ಬಾಬದವರು ಸೇರುತ್ತಾರೆ. ಹಡಗಲಿ ಬಾಬ್ ಬಂದ ನಂತರವೇ ಬೈಲಾದೇಶ್ವರ ಕೊಂಡವನ್ನ ತುಳುಕಿಸಲಾಗುತ್ತದೆ.
ಗುಡೇದಗಡ್ಡೆ ಅಂತ ಇದೆ, ಮಧ್ಯವರ್ತಿ ಸ್ಥಳ ಅದು.
ಹ್ಮ್ ಹ್ಮ್
ಆ ಮಧ್ಯವರ್ತಿ ಸ್ಥಳದಿಂದ ಇದ್ರೆ ಇಲ್ಲಿಗಿದ್ರೆ ಬರ್ತಾ ಇದ್ದಾರೆ. ಅದು ಇದ್ರೆ ಒಬ್ಬ ವ್ಯಕ್ತಿ ಇದ್ರೆ ಗಜ ನಿಲ್ತಾ ಇದ್ದಾನೆ, ಅಂದ್ರೆ ತಲೆ ತಳಗೆ ಮಾಡಿ ಇದ್ರೆ ಕಾಲ್ ಮೇಲ್ಗಡೆ ಇದ್ರೆ ಮಾಡಿ ಇದ್ರೆ ಬರ್ತಾ ಇದ್ದಾರೆ.
ಹ್ಮ್
ಮತ್ತು ಇದ್ರೆ ಕುಡುಕುಂತ ಮೆರವಣಿಗೆ ಮಾಡ್ಕೊಂತ ಆ ಜಬರಿಯನ್ನು ತೆಗೆದುಕೊಂಡಿದ್ರೆ ಇಲ್ಲಿಗೆ ಬರ್ತಾ ಇದ್ದಾರೆ. ಆ ಜಬರಿ ವೈಶಿಷ್ಟ್ಯ ಏನಂತಾರೆ, ಇಲ್ಲಿ ಬಂಧಗಳನ್ನ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿದಾಗ ಆ ಬಸವ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆ ನೀರಿನ ಇದ್ರೆ ಹಾಕಿದ್ರಿಂದ ಅದು ಎಷ್ಟೇ ಜೋರಿನಿಂದ ಇದ್ರೆ ಜಬರಿ ಹೊಡೆದ್ರು ಕೂಡ ಇದ್ರೆ ಅದು ಪೆಟ್ಟು ಹತ್ತೋದಿಲ್ಲ. ಸುಮಾರು ಕಾಲದಿಂದ ಸುಮಾರು ನಾವಕರ ಎಪ್ಪತ್ತು ವರ್ಷ ಇದೆ, ಎಪ್ಪತ್ತು ಸುಮಾರು ನೂರು ಇಂದ ಇದ್ರೆ ಹಿಂಗ ಇದು ಗಜ ನಿಲ್ತಾರೆ.
ಹ್ಮ್ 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 ಹಾ ಹಾ
ಗಜ ನಿಲ್ಲುದು ಇದ್ರೆ ವೈಶಿಷ್ಟ್ಯ ಮ್ಯಾಲ್ ಮಾಡಿ ನಿಲ್ತಾರ.
ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ ಹೆಗಲ ಮೇಲೆ ನಿಲ್ಲೋದು ಒಂದು ವೈಶಿಷ್ಟ್ಯ.
ತಲಿ ಮ್ಯಾಗಿದ್ರೆ ತಲಿ ಮ್ಯಾಗ ತಲಿ ಹಚ್ಚಿ ಇದ್ರೆ ಹಿಡಿತಾರ.
ಅದರಲ್ಲಿ ಆರೋಗ್ಯ ಇದನ್ನು ಅಡಗಿದೆ.
ಹ್ಮ್ ವೈಜ್ಞಾನಿಕ ಹಿನ್ನೆಲೆ ಇದು.
ಹೌದು, ಆರೋಗ್ಯದ ಇದನ್ನು ಅಡಗಿದೆ ಅದು.
ಹೌದೌದು, ಇದು ಎಲ್ಲ ಇದ್ರೆ ಈ ಜಾತ್ರೆಗೆ ಒಂದು ವೈಶಿಷ್ಟ್ಯ.
ಹ್ಮ್
ಏನಪ್ಪ ಇತಿಹಾಸ ಐತೆ ಅಂತಂದ್ರೆ, ಮೊದಲು ಇಲ್ಲಿ ಲೆಕ್ಕಿ ಜರ್ಲಿ ಇರ್ತಿದ್ವು, ಇದು ಲೆಂಪಿ ಲೆಂಪಿ ಇರ್ತಿದ್ವು ಸರ್ ಹೊಳಿ ಒಳಗೆ.
ಲಕ್ಕಿ ಜಬರಿ ಹ್ಮ್
ಆ ಲೆಂಪಿ ಮುಖಾಂತರ ಆ ಆ ಲೆಂಪಿನ ತೊಗೊಂಡ್ ಬಂದು ಏನ್ ಮಾಡ್ತಿದ್ರು, ಇಲ್ಲಿ ಹೊಂಡದೊಳಗೆ ಪೂಜೆ ಮಾಡಿ ಅದನ್ನ ಆ ನೀರಲ್ಲಿ ಆ ಗಡಿಗೆಯನ್ನು ತೊಗೊಂಡು ಮುಳುಗಿ ಅದನ್ನ ಹಾಕ್ಸಿದ ಮೇಲೆ ಅಲ್ಲಿ ಜರ್ಲಿದ್ದು ಹೊಡಿತಿದ್ರು ಸರ್.
ಹ್ಮ್ ಮಡಿಕಿನೂ ತೊಗೊಂಬರ್ತಾರ ಅದ್ರೊಳಗೆ.
ಮಡ್ಗಿ ತೊಗೊಂಬರ್ತಾರೆ, ಕುಂಬಾರ ಮಡ್ಗಿ ತೊಗೊಂಬರ್ತಾರೆ.
ಹ್ಮ್
ಆ ಗುಡ್ಗಿ ಮಡ್ಗಿ ತೊಗೊಂಬಂದು ಆ ಏನಂತ ಸರ್, ನೀರು ಹಾಕಿದ ಮೇಲೆ ಜೋರಾಗಿ ಹೊಡೆದ್ರು ಸಹಿತ ಅವ್ರಿಗೆ ಏನಾಗುತ್ತಾ ಆಗ್ತಾ ಆಗ್ತಿಲ್ಲ ಅವ್ರಿಗೆ. ಈಗ ಏನಾಗೈತೆ ಅಂದ್ರೆ ಈಗ ಬ- ಬರಲ್ ಸ ಜಂಪ್ ಏನು ಹೊಳಿ ಒಳಗೆ ಇದು ಸಿಗ್ಲಾರ್ಕ ಬರಲ್ತ.
ಹಾ ಹಾ
ಹೊಳಿದಂಡೆಯಲ್ಲಿರುವಂತಹ ಜಬಕಿ ತಂದು ಬರಲು ತಂದು ಅದನ್ನು ಸರಾಗವಾಗಿ ಗೋದು ಮಾಡಿ ಅದನ್ನ ವಿಜೃಂಭಣೆಯಿಂದ ಗುರು ಹಿರಿಯರ ಸಮ್ಮುಖದಲ್ಲಿ ತಗೊಂಡು ಕೊಂಡ ಐದು ಸುತ್ತು ಸುತ್ತರೆದು ಅದನ್ನ ಆಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅರ್ಚಕನಿಂದಲೇ ಕೊಂಡ ತುಳಿಸೋದು ಗುರುಜಿ.
ಆಮೇಲೆ ಮಡಿಕೆ ತುಂಬರೋದ್ರೆ ಗಡಿಗೆ ತರೋದು ಉದ್ದೇಶ?
ಕುಂಬಾರ ಮನೆಯಿಂದ ಗಡಿಗೆ ಬರ್ತದೆ.
ಹಾ.
ಅದನ್ನ ಓಕಳಿ ಆಡ್ಬೇಕಾದ್ರೆ, ಕೊಂಡ ತುಳುಕ್ಬೇಕಾದ್ರೆ ಅರ್ಚಕರಿಂದನೇ ಆತನ ಒಂದು ಸ್ವಹಸ್ತದಿಂದನೇ ಹೊಂಡದಲ್ಲಿ ಮುಳುಗಿದಾಗ ದೇವರಿಗೆ ನೀರು ಎರಿತಾನೆ.
ಹ್ಮ್ ಹ್ಮ್ ಹಾ.
ಆವಾಗ ಓಕಳಿ ಆಡಲಿಕ್ಕೆ ಪ್ರಾರಂಭ.
ಹ್ಮ್ ಇದು ಹಳೆ
ಆವಾಗ ಎರಡೂ ಆತ್ಮಗಳು ಎರಡೂ ಊರವರು ಗುರಿಯಲ್ಲಿ ಕೂಡ್ಕೊಂಡು ಒಮ್ಮತದಿಂದ ಬಂದು ಓಕಳಿ ಆಡ್ತಾರೆ.
ದೇವಾಲಯದ ಮುಂಭಾಗದ ಕೊಂಡಕ್ಕೆ ಐದು ಪ್ರದಕ್ಷಿಣೆಯನ್ನ ಜಬರಿಯನ್ನ ಹೊತ್ತು ತಂದಂತಹ ಭಕ್ತರು ಹಾಗೂ ದೇವಾಲಯದಲ್ಲಿಯ ಉತ್ಸವ ಮೂರ್ತಿಯನ್ನ ಹೊತ್ತ ಪಲ್ಲಕ್ಕಿಯೊಂದಿಗೆ ಐದು ಪ್ರದಕ್ಷಿಣೆಯನ್ನ ಮಾಡಲಾಗುತ್ತದೆ. ಐದು ಪ್ರದಕ್ಷಿಣೆಯ ನಂತರ ಕೊಂಡದ ನೀರನ್ನ ಮಡಿಕೆಯಿಂದ ತುಂಬಿಕೊಂಡು ಇನ್ನೊಬ್ಬರ ಮೇಲೆ ಹಾಕುವ ಮೂಲಕ ಕೊಂಡವನ್ನ ತುಳುಕಿಸಲಾಗುತ್ತದೆ. ನೀರು ಹಾಕಿದ ವ್ಯಕ್ತಿಗೆ ನೀರು ಹಾಕಿಸಿಕೊಂಡವರು ಜಬರಿಯಿಂದ ಹೊಡೆಯುತ್ತಾರೆ. ಇದು ಶತಶತಮಾನಗಳಿಂದ ನಡೆದುಕೊಂಡು ಬಂದಂತಹ ಆಚರಣೆ ಸಂಪ್ರದಾಯವಾಗಿದೆ. ಹೀಗೆ ಜಬರಿಯಿಂದ ಹೊಡೆಸಿಕೊಂಡವರಿಗೆ ಬೈಲಾದ್ರೇಶ್ವರ ಕೃಪೆಯಿಂದ ಯಾವ ನೋವು ಆಗುವುದಿಲ್ಲ.
ಮೊದಲು ಜಬರಿ ಬದಲು ನದಿ ಪಕ್ಕ ಬೆಳೆಯುವ ಬರಲಿನಿಂದ ಹೊಡೆಯಲಾಗುತ್ತಿತ್ತಂತೆ. ಈಗ ನಾರಾಯಣಪುರದಿಂದ ಲಕ್ಕಿ ಜಬರಿ ಅಥವಾ ಲಿಂಪಿ ಜರ್ಲಿ ತರಲಾಗುತ್ತದೆ. ಈ ಓಕುಳಿಯಲ್ಲಿ ಎಲ್ಲ ಮತದ ಜನರು, ಹಿಂದೂ ಮುಸ್ಲಿಮರು ಅನ್ಯೋನ್ಯವಾಗಿ ಸಹಬಾಳ್ವೆ ಸಹೋದರತೆಯಿಂದ ಪಾಲ್ಗೊಳ್ಳುತ್ತಾರೆ. ಈ ಗ್ರಾಮದ ಏಕೈಕ ಆರಾಧ್ಯ ದೈವವೆಂದರೆ ಶ್ರೀ ಬೈಲಾದೇಶ್ವರ ಸ್ವಾಮಿಯಾಗಿದ್ದಾರೆ. ಈ ಗ್ರಾಮದಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನ, ಅತಿ ಹೆಚ್ಚು ಸರ್ಕಾರಿ ನೌಕರರನ್ನ ಇಲ್ಲಿ ಕಾಣಬಹುದು. ಇದಕ್ಕೆ ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಯೇ ಕಾರಣವೆಂದು ಗ್ರಾಮಸ್ಥರು ಹೇಳುತ್ತಾರೆ.
ಇದ್ರೂ ಹಿಂದೇಟ್ ಆಗಂಗಿಲ್ಲ ಹಣವಪ್ಪನ ಸೇವೆ ಮಾಡಾಕ.
ಈ ಇಲ್ಲಿ ಎಲ್ಲ ಜಾತಿ ಇರಲಿ, ಧರ್ಮ ಇರಲಿ, ಯಾವುದೇ ಜಾತಿಯವರು ಈ ದೇವ್ರ ಬಗ್ಗೆ ಭಾಳ ಎಲ್ಲ ಎಲ್ಲ ಜಾತಿಯವ್ರಿರ್ಲಿ ಧರ್ಮದವ್ರು ಎಲ್ಲರೂ ನಡ್ಕೊಂತಾರ.
ಹ್ಮ್.
ಇಲ್ಲಿ ಹಿಂದೆ ಮುಂದೆ ಯಾರೂ ನೋಡುದಿಲ್ಲ, ಎಲ್ಲರಿಗೂ ಒಬ್ಬನೇ ದೇವರು ಬೈಲ.
ಹಂಗ.
ಇಲ್ಲಿ ಇಲ್ಲಿ ನಾನು ನೋಡಿದ ಪ್ರಕಾರ ಈಗ ಇಲ್ಲಿ ಹೆಚ್ಚಿನ ಶಿಕ್ಷಕರು, ನಮ್ಮ ತಾಲೂಕಿನಲ್ಲೇ ಹೆಚ್ಚಿನ ಶಿಕ್ಷಕರು ಇರುವಂಥದ್ದು ಬೈಲ್ಕೂರು. ಮತ್ತು ಹೆಚ್ಚಿನ ನೌಕರಸ್ಥರು ಎಲ್ಲರೂ ಇರೋದು, ಇಂಜಿನಿಯರ್ ಆಗಲಿ ಡಾಕ್ಟರ್ ಆಗಲಿ ಎಲ್ಲ ಎಲ್ಲ ಹುದ್ದೆದಾಗೂ ಇದ್ದವ್ರು ಅದಾರ ಇಲ್ಲಿ.
ಹ್ಮ್.
ಮತ್ತು ಎಲ್ಲರೂ ಬರ್ತಾರೆ ಈ ಜಾತ್ರೆಗೆ, ಎಲ್ಲರೂ ಬರ್ತಾರೆ.
ಜಾತ್ರಾ ಮಹೋತ್ಸವದಲ್ಲಿ Siddanagouda Patil, S B Nargal, Bapurao Desai, A B Malagoudar, Kudlappa Pampanavar, H B Malagoudar, Shivanna Pampanavar, Manjunath Ratnakar, Yamanur Valikar, S Y Tekkalaki, C B Chalavadi, Kajesha Tahsildar Mahesh Pampanavar ಸೇರಿದಂತೆ ಬೈಲಕೂರು ಗ್ರಾಮಸ್ಥರು, ಹೊಳೆ ದಂಡೆಯ ಎಲ್ಲ ಗ್ರಾಮದ ಭಕ್ತರು ಪಾಲ್ಗೊಂಡಿದ್ದರು.
ರಂಗನಾಥ ಸದಾಕಾಲದಲ್ಲಿ ಒಂದು ಇಟ್ಟಂಗಿ ಮೇಲೆ ನಿಂತಾನ್ರಿ ಈ ಪುಣ್ಯಾತ್ಮ. ಪಂಡರಪುರದಲ್ಲಿರುವಂತಹ ವಿಠೋಬ ಪಾಂಡುರಂಗ ಯಾವ ರೀತಿ ಚಂದ್ರಭಾಗದ ನದಿಯ ತಟಾಕದಲ್ಲಿ ಇಟ್ಟಂಗಿ ಮೇಲೆ ನಿಂತಾನು, ಅದರಂತೆ ಬೈಲಿಕೂರದಲ್ಲಿರುವಂತಹ ಬೈಲಾದ್ರೀಶ್ವರ ಇವರಾದರೂ ಕೂಡ ಆದಿ ಅನಾದಿಯಿಂದ ಭೂಗರ್ಭದಿಂದ ಉದ್ಭವವಾದಂತಹ ಪುಣ್ಯಕ್ಷೇತ್ರ ಬೈಲಾದ್ರೀಶ್ವರ. ಇಲ್ಲಿ ಯಾರು ನೆನೆದವರ ಮನದಲ್ಲಿ ಯಾರು ಸಂಕಲ್ಪ ಮಾಡ್ಯಾರ, ಯಾರ್ಯಾರು ಅನಿಸಿಕೆ ಪ್ರಕಾರ ಅವರ ಸ್ವಪ್ ಸ್ವಪ್ನದ ಪ್ರಕಾರ ಆ ಭಗವಂತ ಇವತ್ತಿಗೂ ದಾರ್ಶನಿಕವಾಗಿ ದರ್ಶನ ಕೊಡುವುದಲ್ಲದೆ ಪವಾಡ ಸದೃಶನಾಗಿರುವಂತಹ ಪುಣ್ಯಕ್ಷೇತ್ರ ಬೈಲಾದ್ರೀಶ್ವರ. ಸಾಂಬಜೈ ನಮಃ ಪಾರ್ವತಿ.